ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಸಂತ ಸಂಘದ ಮಹಿಮೆಯಿಂದಲೇ ವ್ಯಾಘ್ರ ನರನಾಗಿರುವನು, ಅಂತೆಯನ್ನನು ಸದ್ಗುರು ಪರಮಾರ್ಥ ಮಾರ್ಗಕ್ಕೆ ತರುವನು, ಧೈರ್ಯದಿಂದಲೇ ನಿನ್ನ ಕರುಣೆಯ ದಾರಿ ನೋಡುತ್ತಾ ಇರುವೆನು, ಶೌರ್ಯದಿಂದಿ ಷಡ್ರಿಪುಗಳನ್ನು ಹೋರಿ ಚರಣಕ್ಕೆ ಬರುವೆನು ಅಂಥೇಳಿ ಸಿದ್ಧಾರೂಢಪ್ಪನ ಶ್ರೀ ಸಿದ್ಧಾರೂಢ ಕಥಾಮೃತದೊಳಗೆ ಹದಿನೆಂಟನೆಯ ಅಧ್ಯಾಯ. ಈ ಅಧ್ಯಾಯದೊಳಗೆ ವಿಶೇಷವಾದಂಥ ವರ್ಣನೆ, ಅದು ಸಿದ್ಧಾರೂಢರ ಪ್ರತಿರೂಪರಾದಂತಹ ಗುರುನಾಥಾರೂಢ ಮಹಾಸ್ವಾಮಿಗಳನ್ನು ಕುರಿತು. ಇಲ್ಲಿ ಬಹಳ ಚಂದ ಸದ್ಗುರುನಾಥನಿಗೆ ಶರಣ ಹೋಗ್ತಾರೆ ಲೇಖಕರು. ಆ ಶಬ್ದ ಮಾಲೆಯನ್ನು ನೋಡಿಬಿಟ್ರೆ ಅಲ್ಲೇ ಮುಕ್ತರಾದವೇನಪ್ಪ ಅನ್ನುವಂಥ ಭಾವ ಮೂಡಿ ಬರ್ತೈತೆ ನೋಡ್ರಿ. ನೀನು ಅನಾದ್ಯಂತನು, ಅವಿನಾಶಿಯು, ಸ್ವಸತ್ತೆಯಿಂದ ಈ ಜಗವನ್ನು ನಡೆಸುವಿ. ಮಾಯಾ ಆಟವನ್ನು ಕ್ಷಣ ಹೊತ್ತು ತೋರಿಸಿ ಕೂಡಲೇ ನಿನ್ನೊಳಗೆ ಗ್ರಹಣ ಮಾಡಿಕೊಳ್ಳುವಿ. ನೀನು ಸ್ವಾನಂದದಿಂದ ಆಟವಾಡುವಾಗ ಸುಖ ದುಃಖಗಳನ್ನು ನಮ್ಮ ಮೇಲೆ ಇಡುವಿ. ಅಜ್ಞಾನಿಗಳಾದ ನಾವಾದರೂ ನಿನ್ನನ್ನು ತಿಳಿಯಲಾರದೆ ಸಂಸಾರ ವ್ಯಥೆಯನ್ನು ಭೋಗಿಸುತ್ತಿರುವೆವು. ಅನೇಕ ಜನ್ಮ ಪರ್ಯಂತರ ಸಂಸಾರವನ್ನು ಭೋಗಿಸಿ ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ತಿರುತಿರುಗಿ ಕಟ್ಟಕಡೆಗೆ ಈ ಮನುಷ್ಯ ಜನ್ಮಕ್ಕೆ ಬಂದು ಏನು ಸಾರ್ಥಕ ಮಾಡಿದೆನೆಂದು ನನಗೆ ತಿಳಿಯದು. ಎಲ್ಲಿಯ ಪರ್ಯಂತರ ನಿನ್ನ ಪಾದಗಳು ಲಭ್ಯ ಲಭಿಸಲಿಲ್ಲ ಅಲ್ಲಿಯ ತನಕ ಸಂಸಾರದ ಭಯವು ನಾಶವಾಗದು. ಇದರ ಉಪಾಯವನ್ನು ಸಾಧಿಸಿ ಏನು ಮಾಡೋಣ? ಅವೆಲ್ಲ ವ್ಯರ್ಥವೇ ಸರಿ. ಹೇ ಸಿದ್ಧರಾಯನೇ, ನಿನ್ನ ಕೃಪಾಬಲದಿಂದ ಅನೇಕ ಪ್ರಾಣಿಗಳು ಸಂಸಾರದಿಂದ ತಾರಣ ಹೊಂದಿದವು. ನಿನ್ನ ಪವಿತ್ರವಾದ ಸಂಗತಿಯ ಹೊರತು ಉದ್ಧಾರ ಹೊಂದಲಿಕ್ಕೆ ಇತರ ಉಪಾಯವೇ ಇಲ್ಲ. ನಾನು ನನ್ನ ಪ್ರಾರಬ್ಧವನ್ನು ಅರಿಯಲಾರೆ. ಏನಿರುವುದೋ ಅದೆಲ್ಲ ನಿನ್ನದಿರುವುದೆಂದು ನಾನು ತಿಳಿದಿರುತ್ತೇನೆ.
ನಾನು ನನ್ನದು ಎಂಬ ಈ ಭಾರವನ್ನು ಇಳಿಸಿ ಹೇ ಸದ್ಗುರುವೇ, ನನಗೆ ಆನಂದವನ್ನು ಪ್ರಾಪ್ತಿ ಮಾಡಿ ಕೊಡಿಸುವಂಥವನಾಗು. ನೀನು ದಯಾಳು ಇದ್ದಿ, ಸರ್ವಜ್ಞನಿದ್ದಿ. ಈ ಪ್ರಕಾರ ತಿಳಿದು ನನಗೆ ಮನಸ್ಸಿನಲ್ಲಿ ಭಯವಿಲ್ಲ. ನನ್ನ ಅಂತರವನ್ನು ನೀನು ತಿಳಿದು ನೋಡಿ ಏನು ಮಾಡತಕ್ಕದ್ದೋ ಅದನ್ನೇ ಮಾಡು. ನಿನ್ನ ಕರ್ತವ್ಯವೆಲ್ಲವೂ ನನ್ನ ಕರ್ತವ್ಯವೆಲ್ಲವೂ ನಿನ್ನ ಸಲುವಾಗಿಯೇ ಇರುವುದು. ನಿನ್ನ ಪಾದದಲ್ಲಿ ನನ್ನ ಸ್ವಹಿತವನ್ನು ಇಟ್ಟು ನಾನು ಪಾರಾಗುವೆನು. ನೀನು ಅನಾಥರಿಗೆ ನಾಥನಿದ್ದಿ, ಅನೇಕ ಸಂಕಷ್ಟಗಳಿಂದ ಬಿಡಿಸುವಿ. ಶರಣಾಗತರನ್ನು ನೀನು ನಿಶ್ಚಯವಾಗಿ ಸ್ವತಃ ಸಂಭಾಳಿಸುವಿ. ಈ ಪ್ರಕಾರದ ನಿನ್ನ ಕೀರ್ತಿಯನ್ನು ಭಕ್ತ ಜನರೊಳಗೆ ನಾನು ಬಹಳ ಕೇಳಿದ್ದೇನೆ. ಏನೆಂದರೆ, ಏನೇನೂ ಪ್ರಯತ್ನವನ್ನು ಮಾಡದಿದ್ದರೂ ನೀನು ಭಕ್ತರನ್ನು ಭವದೊಳಗಿಂದ ತಾರಿಸುವಿ ಅಂಥೇಳಿ ಸದ್ಗುರು ಸಿದ್ಧಾರೂಢರನ್ನು ಬಹಳ ಸುಂದರವಾಗಿ ಇಲ್ಲಿ ಪ್ರಾರ್ಥನೆ ಮಾಡಿದಾರ. ಮಾಡಬಾರದ ಪಾಪಕರ್ಮಗಳನ್ನು ಮಾಡಿದಂಥ ಪ್ರಾಣಿ ಇದ್ರೂ ಸಹಿತ ಕೇವಲ ನಿನ್ನ ಸಂಘವನ್ನು ಮಾಡಿದ್ರೆ ಅದು ಮುಕ್ತವಾಗಿ ಹೋಗ್ತೈತಿ. ನಮ್ಮ ಎಲ್ಲ ಭಾರವನ್ನು ನಿನ್ನ ಶ್ರೀಚರಣಕ್ಕೆ ಅರ್ಪಣೆ ಮಾಡಿದ್ವಿಪ್ಪ ಅಂದ್ರೆ ಎಂಥ ದುರಿತಗಳಿದ್ದವೂ ಸಹಿತ ದೂರವಾಗತಾವ. ಅನೇಕ ಜ್ಞಾನಿಗಳು, ಶ್ರುತಿ ವೇದಗಳು ಸಾರಿ ಹೇಳ್ತಾವ ಏನಂದ್ರೆ, ಕೇವಲ ನಿನಗೆ ಶರಣಾಗೋದು ಒಂದ, ನಿನಗೆ ಶರಣ ಆದ್ರೆ ಎಂತಹ ದುರಿತಗಳಿದ್ದವೂ ಸಹಿತ ದೂರವಾಗತಾವ ಅಂತ ಹೇಳಿದಾರ ಅಂಥೇಳಿ ಸಿದ್ಧಾರೂಢರನ್ನ ಕುರಿತು ಬಹಳ ಸುಂದರವಾಗಿ ಹೇಳ್ತಾರ. ಸಿದ್ಧಾರೂಢ ಪೋಳು ಉಜ್ಜನ್ನವ್ರ ಮನೆಗೆ ಪ್ರತಿನಿತ್ಯವೂ ಸಹಿತ ಸಾಯಂಕಾಲ ಶಾಸ್ತ್ರಕ್ಕಂತೇಳಿ ಹೋಗುತ್ತಿದ್ದರು. ಅಲ್ಲಿ ಅವರ ಶಾಸ್ತ್ರವನ್ನು ಕೇಳಬೇಕಂತೇಳಿ ತಿಳಿದ ಸಾವಿರಾರು ಜನ ಕೂಡ್ತಿದ್ರು. ಅವರು ಶಾಸ್ತ್ರ ಹೇಳೋ ಸಮಯದೊಳಗೆ ಉಜ್ಜನ್ನವರ ಸಿದ್ದಪ್ಪನ ಮಗ ಗುರುನಾಥಾರೂಢರು ಅಗದಿ ಸಣ್ಣ ಬಾಲಕರು. ಅವರು ಸಿದ್ಧಾರೂಢರ ತೊಡಿ ಮೇಲೆ ಹತ್ತಿಕೊಂಡಿರೋದು, ಅವ್ರ ಹೆಗಲಿ ಮೇಲೆ ಹತ್ತಿಕೊಂಡಿರೋದು, ಅವ್ರ ಮೀಸಿ ಹಿಡಿದು ಜಗ್ಗೋದು, ಅವ್ರ ಕೂದ್ಲಕ್ಕೆ ಜೋತು ಬೀಳೋದು, ಅವ್ರನ್ನ ಹಿಂಗೆ ಒಟ್ಟು ಚೂರೋದು ಹಿಂಗೆ ಮಾಡ್ತಿದ್ರು. ಆವಾಗ ಸಿದ್ಧಾರೂಢರು ಹಿಂಗೆ ಮಾಡಬೇಡಪ್ಪ ಅಂತ ಒಂದು ಮಾತನ್ನು ಹೇಳ್ತಿರ್ಕಿಲ್ಲ. ಭಾಳ ಆದ್ರೆ ಈ ಎರಡು ವರ್ಷದ ಒಳಗಿನ ಹುಡುಗ ಗುರುನಾಥಾರೂಢರು. ಆವಾಗ ಕೆಲವು ಭಕ್ತರು ಸಿದ್ಧಾರೂಢಪ್ಪಗಳಿಗೆ ಹೇಳ್ತಾರೆ, ಯಪ್ಪ, ಈ ಹುಡುಗ ಗುರಪ್ಪ ನಿಮಗೆ ಭಾಳ ತೊಂದರೆ ಕೊಡಾಕತ್ತಾನ, ಇವನ್ನ ಬೇರೆ ಯಾರ್ದಾರ ಮನ್ಯಾಗ ಅದು ಬಿಟ್ಟು ಬರ್ತೇವ್ರು ನಿಂದ್ರಿ, ಶಾಸ್ತ್ರ ಮುಗಿಯೋ ಮಠ ಅಂದ ಕೂಡಲೇ ಬ್ಯಾಡ್ ನಿಲ್ಲಪ್ಪ, ನಾ ಹಿಂದೆ ಮಾಡಿದಂಥದ್ದನ್ನು ಇವತ್ತು ನಾ ಅವನ ರೂಪದಿಂದ ಅನುಭವಿಸ್ಬೇಕಾಗೈತಿ ಅಂತಂದ್ರು ಅವರು. ಯಪ್ಪ ಏನು ಮಾಡಿದ್ರಿ ನೀವು ಅಂತ ಕೇಳಿದರು. ಇಲ್ಲಪ್ಪ, ಈಗ ಒಂದು ಮೂವತ್ತು ವರ್ಷದ ಹಿಂದೆ ಸಂಚಾರ ಮಾಡುವಾಗ ಒಂದು ಹುಲಿ ಭೇಟಿಯಾಗಿತ್ತಪ್ಪ. ಆ ಹುಲಿ ಮೇಲೆ ಹತ್ತಿಕೊಂಡಿರೋದು, ಆ ಹುಲಿ ಮೀಸಿ ಜಗ್ಗೋದು, ಆ ಹುಲಿ ಕಿವಿ ಜಗ್ಗೋದನ್ನು ಉಪದ್ರವ ಮಾಡ್ತಿದ್ನಿಪ್ಪ ನಾನು. ಸದ್ಗುರುವಿನ ಒಂದು ಸಂಘ ದೊರೆತಿದ್ದಕ್ಕಾಗಿ ಆ ಸದ್ಗುರುವಿನ ಕೃಪಾದೃಷ್ಟಿ ಬಿದ್ದ ಆ ವ್ಯಾಘ್ರನಿಗೆ ಶ್ರೇಷ್ಠವಾದಂಥ ಮನುಷ್ಯ ಜನ್ಮ ಪ್ರಾಪ್ತಿಯಾಯಿತು. ಅವನ ಈ ಗುರುನಾಥ ಅಂತ ಇಷ್ಟು ಹೇಳ್ತಾರವ್ರು. ಯಪ್ಪ, ಗುರುನಾಥನ ಒಂದು ಪೂರ್ವಾರ್ಥಕತೆಯನ್ನು ನಮಗೆ ಹೇಳಬೇಕು ನೀವಂತ ಹೇಳಿದಾಗ, ಓಣ್ಯಾಗ ಆಟ ಆಡುವಂಥ ಒಂದು ಸಣ್ಣ ಹುಡುಗನ ಕರ್ಕೊಂಬರಿಪ್ಪ ಅಂತ ಹೇಳ್ತಾರೆ ಗುರುನಾಥಾರೂಢರನ್ನ ಅವರ ಚರಿತ್ರೆ ಕೇಳಬೇಕಂಥೇಳಿ. ಒಂದು ಸಣ್ಣ ಹುಡುಗನ ಕರ್ಕೊಂಡು ಬಂದು ಸಿದ್ಧಾರೂಢರ ಮುಂದೆ ನಿಲ್ಲಿಸ್ತಾರೆ. ಒಂದು ಬಾಳೆಹಣ್ಣು ತಿನ್ನಾಕ ಕೊಡ್ತಾರೆ ಆ ಹುಡುಗ. ಆ ಹುಡುಗನ ಮುಖಾನ ಬದಲಿ ಆತು, ಅವನೊಳಗಿದ್ದಂತಹ ಒಂದು ಕಳೆ ಬದಲಿ ಆಯಿತು. ಈ ಹುಡುಗನ್ನ ಕೇಳ್ರಪ್ಪ ಅಂತಂದರು. ಆವಾಗ ಭಕ್ತರು ನಮಸ್ಕಾರ ಮಾಡಿ ಆ ಹುಡುಗನ ಕೇಳ್ತಾರೆ, ಸಿದ್ಧಾರೂಢಪ್ಪನವರು ಗುರುನಾಥಾರೂಢ ಮಹಾಸ್ವಾಮಿಗಳು ಪೂರ್ವಜನ್ಮದಲ್ಲಿ ಹುಲಿಯಾಗಿದ್ದರು ಅಂತ ಹೇಳಿದಾರ, ಆ ಕಥೆಯನ್ನು ನಮಗೆ ಹೇಳಂದಾಗ ಆ ಹುಡುಗ ಸಾಕ್ಷಾತ್ ಸರಸ್ವತಿಯ ರೂಪನಂಗಾಗಿ ಗುರುನಾಥಾರೂಢರ ಒಂದು ಮಹಿಮೆಯನ್ನು ಅವರ ಪೂರ್ವಾರ್ಥ ಕಥೆಯನ್ನು ಹೇಳಿತ್ತು. ಪೂರ್ವಜನ್ಮದೊಳಗೆ ಹುಲಿಯಾಗಿದ್ದಾಗ ಸಂಚಾರ ಮಾಡುವಾಗ ಸಿದ್ಧಾರೂಢಪ್ಪಗಳು ಆ ಹುಲಿ ರೂಪದ ಗುರುನಾಥರ ಮೇಲೆ ಹತ್ತಿಕೊಂಡಿರೋದು, ಕಿವಿ ಜಗ್ಗೋದು, ಮೀಸಿ ಜಗ್ಗೋದು ಮಾಡ್ತಿದ್ರು. ಒಬ್ಬ ಬ್ಯಾಟಿಗಾರಗೆ ಗೊತ್ತಾತು. ಅವ ಏನು ಮಾಡಿದ ಅಂದ್ರೆ ಆ ಹುಲಿಯನ್ನು ಗುಂಡು ಹಾರಿಸಿದ. ಆ ಹುಲಿಗೆ ಆವಾಗ ಹುಲಿ ಓಡಿ ಬಂದ ಸಿದ್ಧಾರೂಢಪ್ಪನ ಪಾದದ ಮೇಲೆ ತಲೆ ಇಟ್ಟು ಕಣ್ಣೀರು ಸುರಿಸ್ಕೊಂತ ತನ್ನ ಪ್ರಾಣವನ್ನು ಬಿಟ್ಟಿತು. ಕರುಣಾಮೂರ್ತಿಯಾದಂತಹ ಸಿದ್ಧಾರೂಢ ಸ್ವಾಮಿಗಳು ಆ ಹುಲಿಯನ್ನು ನೋಡಿ ತಾವೂ ಸಹಿತ ಆನಂದ ಬಾಷ್ಪಗಳನ್ನು ಸುರಿಸಿ ವ್ಯಾಘ್ರ ರೂಪನಿದ್ದರೂ ಸಹಿತ ಒಂದು ಗುರು ಕೃಪೆಯಿಂದ ಅಲ್ಲಿ ಹೇಳ್ತಾರೆ, ತನ್ನ ಮಸ್ತಕವನ್ನು ಎತ್ತಿ ಗುರುಪಾದದ ಮೇಲೆ ಇಟ್ಟಿತು. ಹುಲಿ ಎರಡೂ ಕಣ್ಣುಗಳಿಂದ ನೀರು ಸುರಿಸುತ್ತಿತ್ತು. ಇದನ್ನು ಸಿದ್ಧರು ನೋಡಿ ಬಹಳ ಅಂತಃಕರಣಯುಕ್ತರಾಗಿ ತಮ್ಮ ಹಸ್ತದಿಂದ ಆ ಮಸ್ತಕವನ್ನೆತ್ತಿ ತಮ್ಮ ತೊಡೆಯ ಮೇಲಿಟ್ಟುಕೊಂಡು ಬಹಳ ದುಃಖದಿಂದ ಅನ್ನುತ್ತಾರೆ, ಹೇ ನನ್ನ ಪ್ರಿಯ ಸಖನೇ, ಜೀವದ ಮಿತ್ರನೇ, ಈಗ ನೀನು ಈ ದೇಹವನ್ನು ತ್ಯಜಿಸುವಿ, ಆದರೆ ಮುಂದೆ ನಿನಗೆ ಮನುಷ್ಯ ಜನ್ಮ ಪ್ರಾಪ್ತಿಯಾಗುವುದು. ಆ ಸಮಯದಲ್ಲಿ ನೀನು ಯಾವಾಗಲೂ ನನ್ನ ಅಂಗಸಂಗದಲ್ಲಿಯೇ ಇದ್ದು ಆಡುತ್ತಿರುವಿ. ಈಗ ಶಾಂತನಾಗು. ಈ ಪ್ರಕಾರ ಅಂದರು. ಸಿದ್ಧರು ತಮ್ಮ ಹಸ್ತವನ್ನು ಹುಲಿಯ ಮಸ್ತಕದ ಮೇಲೆ ಇಟ್ಟರು. ಕೂಡಲೇ ಆ ವ್ಯಾಘ್ರವು ಅವರ ಚರಣದಲ್ಲಿ ಶಿರವನ್ನು ಇಟ್ಟು ಪ್ರಾಣವನ್ನು ತ್ಯಜಿಸುವಂಥದ್ದಾಯಿತು. ವ್ಯಾಘ್ರದ ಈ ಪ್ರಕಾರದ ಪ್ರೇಮವನ್ನು ನೋಡಿದವರೆಲ್ಲರ ನೇತ್ರಗಳಿಂದ ನೀರು ಸುರಿಸುವ ಸುರಿಯುವಂಥದ್ದಾಯಿತು. ಈತನು ಸಾಕ್ಷಾತ್ ಶಿವನೇ ಇರುವನು ಎಂದು ಮಹಾತ್ಮರ ಪಾದಕ್ಕೆ ಅಲ್ಲಿದ್ದ ಜನರೆಲ್ಲ ನಮಸ್ಕಾರ ಮಾಡಿದರು ಅಂತ ಹೇಳಿ ಈ ಒಂದು ಹದಿನೆಂಟನೆಯ ಅಧ್ಯಾಯದೊಳಗೆ ವಿಶೇಷವಾಗಿ ವರ್ಣನೆ ಮಾಡ್ತಾರೆ. ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ ಅನ್ನೋರಂಗ ಕೇವಲ ಸಿದ್ಧಾರೂಢರ ಸಂಘ ಮಾತ್ರದಿಂದ ಕ್ರೂರವಾದಂಥ ವ್ಯಾಘ್ರ ಸಾಧು ಸ್ವಭಾವವನ್ನು ಹೊಂದಿ ಮನುಷ್ಯ ಜನ್ಮವನ್ನು ಪಡ್ಕೊಂಡು ಅಖಂಡವಾಗಿ ಸೂರ್ಯ ಚಂದ್ರಾದಿಗಳು ಇರುವವರೆಗೂ ಸಹಿತ ಸಿದ್ಧಾರೂಢರ ಸಂಘದೊಳಗನ ಉಳಿಯುವ ಹಂಗಾತು. ಗುರುನಾಥಾರೂಢ ಮಹಾಸ್ವಾಮಿಗಳು ದೇಹ ತ್ಯಜಿಸಿದ್ರೂ ಸಹಿತ ಸಿದ್ಧಾರೂಢರ ಪಕ್ಕದಲ್ಲಿನ ಕೊಂಡಿರುವಂತಹ ಭಾಗ್ಯ ಅವರಿಗೆ ಸಿಕ್ತು. ಸಿದ್ಧಾರೂಢರ ಒಂದು ಹುಲಿ ಯಾರಪ್ಪ ಅಂದ್ರೆ ಗುರುನಾಥಾರೂಢ ಮಹಾಸ್ವಾಮಿಗಳು. ಆ ಒಂದು ಗುರುವಿನ ಕರುಣೆಗೆ ಎಷ್ಟೊಂದು ಮಹತ್ವ ಐತಿ ನೋಡ್ರಿ. ಹುಲಿ ಇದ್ದ ಜನ್ಮ ಮನುಷ್ಯ ಜನ್ಮ, ಮನುಷ್ಯ ಜನ್ಮ ಅಷ್ಟೇ ಅಲ್ಲ, ಶಾಂತಿಯ ಪ್ರತಿರೂಪ. ಕೇವಲ ಸದ್ಗುರುನಾಥನ ಒಂದು ಸೇವಾ, ಸಿದ್ಧಾರೂಢರ ಚಿಂತನೆಯನ್ನು ಬಿಟ್ಟರೆ ಏನೂ ಇಲ್ಲ ಗುರುನಾಥಾರೂಢರಿಗೆ. ಅವರೇನು ಹೆಚ್ಚಿನ ಶಾಸ್ತ್ರ ಹೇಳಲಿಲ್ಲ, ಪುರಾಣ ಓದಲಿಲ್ಲ.
ಜ್ಞಾನದ ಮಾತುಗಳನ್ನು ಆಡಲಿಲ್ಲ. ಕೇವಲ ತಮ್ಮ ಮನಸ್ಸನ್ನು ಸಿದ್ಧಾರೂಢರಲ್ಲಿ ನೆಟ್ಟರು. ಸಿದ್ಧಾರೂಢರನ್ನು ಬಿಟ್ಟರೆ ಅವರಿಗೆ ಸರ್ವಸ್ವನ ಇಲ್ಲದಂಗಾತು. ಶರೀರ ಹೊರಗೆ ಎಲ್ಲ ಬಾಹ್ಯವರ್ತನೆಗಳನ್ನು ಮಾಡ್ತಿದ್ರು ಸಹಿತ ಅವರ ಮನಸ್ಸು ಮಾತ್ರ ಸಿದ್ಧಾರೂಢರೊಳಗೆ ಬೆರ್ತು ಹೋಗಿತ್ತು. ನೀರೊಳಗೆ ನೀರಡಗಿದಂದದಿ, ಕ್ಷೀರೊಳಗೆ ಕ್ಷೀರಡಗಿದಂದದಿ, ಚಾರು ಸಕ್ಕರೆ ಒಳಗೆ ಸಕ್ಕರೆ ಕೂಡಿಕೊಂಡಂತೆ ಪಾರಮಾತ್ಮಕನಾದ ಯೋಗಿಯು ಕೂಡಿಹನು ಪರಿಪೂರ್ಣ ಬ್ರಹ್ಮದಿ. ಯಾರು ಯೋಗಕ್ಕೆ ಬೀಳುವರವರೇ ಪುಣ್ಯರಹರೆಂದ ಅಂಥೇಳಿ ದೇವಿ ಪುರಾಣದೊಳಗೆ ಹೇಳಿದಂಗೆ, ನೀರಾಗ ನೀರು ಕೂಡಿದಂಗೆ, ಹಾಲಿನೊಳಗೆ ಹಾಲು ಕೂಡಿದಂಗೆ, ಸಕ್ಕರೆ ಒಳಗೆ ಸಕ್ಕರೆ ಕೂಡಿದಂಗೆ ಸಿದ್ಧಾರೊಳಗೆ ಕೂಡಿದಂಥ ಪುಣ್ಯಾತ್ಮರು ಗುರುನಾಥಾರೂಢ ಮಹಾಸ್ವಾಮಿಗಳು. ಅದೆಷ್ಟು ಜನ್ಮದ ಪುಣ್ಯ. ಸಿದ್ಧಾರೂಢರ ಬಗ್ಗೆ, ಗುರುನಾಥಾರೂಢರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳುವಂಥ ಭಾಗ್ಯ ನಮಗೆ ಸಿಕ್ತು. ನಾವ ಪುಣ್ಯಾತ್ಮರು. ಸಣ್ಣವರಿದ್ದಾಗನ ಬರೀ ಒಂದು ತೊಗರಿ ಕಟ್ಗಿಲಿ ಒಂದು ಆಕಳಿಗೆ ಹೊಡೆದ್ರೆ ಆಕಳ ಸತ್ತ ಬಿದ್ದಿತ್ತಂತ. ಲಕ್ಷ್ಮವ್ವ ಓಡಿ ಬಂದು ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ, ಯಪ್ಪ, ಗುರಪ್ಪನ್ನ ಸಲಿಗೆ ಕೊಟ್ಟ ತಲೆ ಮೇಲೆ ಏರಿಸ್ಕೊಂಡು ಕುಂಡ್ರಿಸಿದೆ, ನನ್ನ ಆಕಳ ಕೊಂದನವ ಅಂತ ಅಂದ್ಲಕಿ. ಆವಾಗ ಸಿದ್ಧಾರೂಢರು ಹೇಳ್ತಾರ, ಅದ್ಯಾಕೆ ಸಾಯ್ತೈತ್ವೆ, ಮಲ್ಕೊಂಡೈತಿ ಹೋಗಂದ್ರವ್ರು. ಲಕ್ಷ್ಮವ್ವ ಮತ್ತು ಹೊಳ್ಳಿ ಮನೆಗೆ ಓಡಿ ಬರುಗುಡ್ದ ಆ ಆಕಳ ಹಂತೇಕನ ಚಕ್ಕ ಆಡ್ಕೊಂತ ಕುಂತಿದ್ರು ಸತ್ತ ಆಕಳದ ಹಂತೇಕ ಗುರುನಾಥಾರೂಢರು. ಯಾವಾಗ ಲಕ್ಷ್ಮವ್ವ ಬರ್ತಿದ್ಲು, ತಮ್ಮಮ್ಮ ಅಜ್ಜಿ ಆಕಳ ಮೇಲೆ ಕೈಯಾಡಿಸಿ ಹೇಳ್ತಾರೆ, ನಮ್ಮಪ್ಪ ನೀ ಸತ್ತಿಲ್ಲ ಮಲ್ಕೊಂಡಿ ಅಂತ ಹೇಳಿದ, ಅದಕ್ಕೆ ಸುಮ್ಮನೆ ಎದ್ದು ಬಿಡು ಅಂತ ಹೇಳ್ಕಾರ ಆ ಆಕಳ ಮೇಲೆ ತಮ್ಮ ಹಸ್ತ ಸ್ಪರ್ಶ ಮಾಡಿದ್ರು ಗುರುನಾಥಾರೂಢರು ಬಾಲಕರು. ಆ ಆಕಳ ಚಟ್ನ ಎದ್ದು ನಿಂತ ಮೇಯಾಕೆ ಹೋತಂತ್ರಿ. ಸಾವಿರಾರು ಮೀನುಗಳು ಕೆರೆಯಾಗಿನೂ ಸತ್ತಿದ್ದು ಮೀನುಗಾರ ಹಿಡಿದು ಬುಟ್ಟ್ಯಾಗ ತುಂಬಿಕೊಂಡಿದ್ದವನ ಅವನು ಹೊಡೆದು ಓಡಿಸಿ ಸತ್ತಂತಹ ಸಾವಿರಾರು ಮೀನುಗಳಿಗೆ ಜೀವವನ್ನು ತುಂಬಿ ಮರಳಿ ಕೆರೆಗೆ ಬಿಟ್ಟಂತಹ ಪವಾಡ ಪುರುಷರು ಸದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳು. ಎಷ್ಟೋ ದಿವಸದಿಂದ ಬರಗಾಲ ಬಿದ್ದ ಬತ್ತಿದಂಥ ಉಣಕಲ್ ಕೆರೆಯೊಳಗೆ ಬಿದ್ದು ಹೊಳ್ಳ್ಯಾಡಿದ್ದ ಒಂದು ಕ್ಷಣದೊಳಗೆ ಮಳೆಯಾಗಿ ರಾತೋರಾತ್ರಿ ಉಣಕಲ್ ಕೆರೆನ ತುಂಬಿ ಹೋಗಿತ್ತು. ಇವತ್ತಿನ ಮಠನೂ ಸಹಿತ ಆ ರೀತಿ ಬತ್ತಿಲ್ಲ ಉಣಕಲ್ ಕೆರೆ ಇವತ್ತಿನ ಮಠನೂ. ಎಂತಹ ಕೃಪಾದೃಷ್ಟಿ ಅಂತ.
ವಿಷಪೂರಿತವಾದಂತಹ ಬಾವಿ ನೀರು ನಂಜು ಇರ್ತಿತ್ತು. ಆ ಬಾವಿ ನೀರು ಕುಡಿದ್ರೆ ಅಂಥ ಬಾವಿಗೆ ತಮ್ಮ ಬಾಯಿಯ ಹಚ್ಚಿ ಆ ಬಾವಿಯ ನೀರನ್ನು ಅಮೃತವನ್ನಾಗಿ ಮಾಡಿದಂಥ ಪುಣ್ಯಾತ್ಮರು ಗುರುನಾಥಾರೂಢ ಮಹಾಸ್ವಾಮಿಗಳು. ಹೋರಿ ಓಡಿ ಬರ್ತಿತ್ತು. ಇನ್ನೇನು ಗುರುನಾಥಾರೂಢರ ಬೈರ್ದಿಶೆಗೆ ಕುಂತಾಗ ಅವರನ್ನು ಹಾಯ್ತಿ ತನಗುಡ್ದ ಬರೀ ಅವರ ದೃಷ್ಟಿ ಅದರ ಮೇಲೆ ಬಿದ್ದಿದ್ದಕ್ಕೆ ಅಗದಿ ಶಾಂತವಾಗಿ ಗುರುನಾಥಾರೂಢರ ಪಾದವನ್ನು ನೆಕ್ಕಿತ್ತು. ಉಣಕಲ್ಲದೊಳಗೆ ಮಹಾಸಭಾ ಮಾಡಿದರು. ಆ ಸಭೆಯೊಳಗೆ ಒಬ್ಬನ ಮೈಯೊಳಗೆ ದೆವ್ವ ಬರ್ತಿತ್ತು. ಒಬ್ಬ ಹೆಣ್ಮಗಳ ಮೈಯಾಗ ಎಷ್ಟೋ ದಿವಸ ಇದ್ದರೂ ಸಹಿತ ಆ ದೆವ್ವ ಬಿಡ್ಸೋಕ್ಕಾಗಿರ್ಕಿಲ್ಲ ಯಾರಿಗೂ. ತುಂಬಿದ ಸಭೆಯೊಳಗೆ ಕೇವಲ ಗುರುನಾಥಾರೂಢರ ದೃಷ್ಟಿ ಆ ಹೆಣ್ಮಗಳ ಮೇಲೆ ಬಿದ್ದ ಕೂಡಲೇ ಇನ್ನು ಎಂದೆಂದೂ ಈಕಿನ ಕಾಡೋದಿಲ್ಲ ಅಂತ ಹೇಳ್ಕಾರ ಒಂದು ಕ್ಷಣಕ್ಕೆ ಪಿಶಾಚಿ ಬಿಟ್ಟು ಓಡಿ ಹೋಗಿತ್ತು. ಎಂತಹ ಒಂದು ಕರುಣಾದೃಷ್ಟಿ, ಎಷ್ಟೊಂದು ಶಕ್ತಿ ಅಂತ. ಮೈಮ್ಯಾಲ ದೊಡ್ಡ ಒಂದು ಬಿಂದಿಗೆಯಷ್ಟು ಗಂಟಾದಾಗ ಆ ಬೆನ್ನಾಗಿನ ಗಂಟಿಗೆ ಬರೇ ಬೆರಳಿನಿಂದ ಒತ್ತಿ ಮೂರು ದಿವಸದೊಳಗೆ ಆ ಗಂಟನ್ನು ಕರಗಿಸಿದಂತಹ ಧನ್ವಂತರಿ ಈ ನಮ್ಮ ಗುರುನಾಥಾರೂಢ ಮಹಾಸ್ವಾಮಿಗಳು. ಚೇಳುಗಳನ್ನು ಎದೆ ಮ್ಯಾಲ ಬೆನ್ನ ಮ್ಯಾಲ ಇಟ್ಟು ಕೆರ ಮ್ಯಾಲ ಅರಿವಿ ಸುತ್ತಿ ಕೈಲಾಸ ಮಂಟಪದೊಳಗೆ ಕುಂಡ್ರಿಸಿ ಪೂಜಾ ಮಾಡಿದರೆ ಸಂತೋಷದಿಂದ ಚೋಳುಗಳ ಕಡ್ದವಲ್ಲ, ಅದನ್ನು ದುಃಖವನ್ನು ಅನುಭವಿಸಿದಂತಹ ಸಹನಾಮೂರ್ತಿ ಗುರುನಾಥಾರೂಢ ಮಹಾಸ್ವಾಮಿಗಳು. ಜೇನಿನ ಹುಟ್ಟನ್ನು ನಾಶ ಮಾಡಿ ಜೇನು ಹುಳದ ರಾಶಿ ಬಂದು ಗುರುನಾಥಾರೂಢರ ಕಡಿಯೋ ಹಂಗೆ ಮಾಡಿದರೆ ಸಂತೋಷದಿಂದ ಜೇನು ಹುಳುಗಳನ್ನು ಕಡಿಸಿಕೊಂಡಂತಹ ಶಾಂತಮೂರ್ತಿ ಗುರುನಾಥಾರೂಢ ಮಹಾಸ್ವಾಮಿಗಳು. ಒಟ್ಟ ಮಾತಾಡೋದಿಲ್ಲಂತ ನೋಡುನು ನಿಂದ್ರಿ ಇವನಂತ ಹೇಳಿಕಾರ ಬರೀ ಖಾರನ ಕಲಿಸಿ ತಿನ್ನಿಸ್ರ ಖಾರ ತಿಂದಂತಹ ಸಹನಾಮೂರ್ತಿ ಗುರುನಾಥಾರೂಢರು. ಒಂದಕ್ಕೆ ಬಂದಾಗಿದಾವ ನಿಂದ್ರ ಅಂತ ಹೇಳಿಕಾರ ಒಂದಕ್ಕೆ ಹೋಗೋ ಸ್ಥಳದೊಳಗೆ ಶಸ್ತ್ರವನ್ನು ತುರುಕಿದ್ರು ಪಾಪಿಗಳು. ಅದನ್ನೂ ಸಹಿತ ಆನಂದದಿಂದ ಅನುಭವಿಸಿದಂತಹ ಕರುಣಾಮೂರ್ತಿಗಳು ಗುರುನಾಥಾರೂಢ ಮಹಾಸ್ವಾಮಿಗಳು. ಗುರುನಾಥಾರೂಢ ಮಹಾಸ್ವಾಮಿಗಳಂದ್ರೆ ಸಾಮಾನ್ಯರಲ್ಲ. ಹುಲಿ ಅಂದ್ರೆ ಸ್ವಲ್ಪ ತಿಳ್ಕೋಬೇಕು, ಶಕ್ತಿ ಎದರೊಳಗೆ ಶಕ್ತಿ ಅಂದ್ರೆ ಅಧ್ಯಾತ್ಮದೊಳಗೆ ಶಕ್ತಿ.
ಎಂಥ ಶಕ್ತಿ ಇತ್ತು ಗುರುನಾಥಾರೂಢರಿಗೆ ಅಂದ್ರೆ ಅಧ್ಯಾತ್ಮದ ಶಿಖರದ ತುತ್ತ ತುದಿಗೆ ಏರಿ ಕುಂತಂತಹ ಶಕ್ತಿ ಅವರೊಳಗಿತ್ತು. ಎಷ್ಟು ತಡ್ಕೊಂಡ್ರಲ್ಲ ಅದು ಶಕ್ತಿ, ಎಷ್ಟು ಶಾಂತರಾದಲ್ಲ ಅದು ಶಕ್ತಿ, ಎಷ್ಟು ಗುರುವಿನ ಮೇಲೆ ನಂಬಿಕೆ ಇಟ್ಟರಲ್ಲ ಅದು ಶಕ್ತಿ, ಸಿದ್ಧಾರೂಢರು ಹೇಳಿದ ಮಾತಿನಂಗೆ ನಡ್ಕೊಂಡ್ರಲ್ಲ ಅದು ಶಕ್ತಿ. ಅದಕ್ಕಾಗಿ ನಿಜವಾದ ಹುಲಿ ಯಾರಪ್ಪ ಅಂದ್ರೆ ಗುರುನಾಥಾರೂಢರು. ಕರ್ಣ ವಿಜಯವನ್ನು ಸಾಧಿಸಿ ಮೋಕ್ಷವನ್ನು ಹೊಂದಿದಂಥ ಪುಣ್ಯಾತ್ಮರು ಗುರುನಾಥಾರೂಢಪ್ಪನವರು. ಗುರುನಾಥಾರೂಢಪ್ಪವರು ದೇಹವನ್ನು ತ್ಯಜಿಸಿ ಅರವತ್ತೆರಡು ವರ್ಷ ಆದರಿ. ಹದಿನಾಲ್ಕು, ಹದಿನೈದು ಮತ್ತು ಹದಿನಾರು ಮೂರು ದಿವಸ ಪರ್ಯಂತರವಾಗಿ ಗುರುನಾಥಾರೂಢ ಮಹಾಸ್ವಾಮಿಗಳ ಒಂದು ಪುಣ್ಯಾರಾಧನೆಯನ್ನು ಹುಬ್ಬಳ್ಳಿ ಒಳಗೆ ಮಠದೊಳಗೆ ನಡೆಸಿದಾರ ಟ್ರಸ್ಟ್ ಕಮಿಟಿಯವರೆಲ್ಲರೂ ಸಹಿತ. ಹದಿನಾರನೇ ತಾರೀಕಿಗೆ ಗುರುವಾರ ದಿವಸ ಗುರುನಾಥಾರೂಢ ಮಹಾಸ್ವಾಮಿಗಳ ಅರವತ್ತೆರಡನೆಯ ಪುಣ್ಯತಿಥಿ. ಆ ಪವಿತ್ರವಾದಂಥ ಕಾರ್ಯಕ್ರಮದೊಳಗೆ ಪಾಲ್ಗೊಳ್ಳೋದು ಆಗಲಿಲ್ಲಪ್ಪ ಅಂದ್ರೆ ನಾವು ಇದ್ದಲ್ಲಿಂದನ ಅವತ್ತ ಗುರುನಾಥಾರೂಢ ಮಹಾಸ್ವಾಮಿಗಳನ್ನು ಸ್ಮರಣೆ ಮಾಡೋಣ. ರಾಮಲಿಂಗ ಸ್ವಾಮಿಗಳಂತ ಹೇಳ್ಕಾರ ಅಕ್ಕಲಕೋಟೆ ಒಳಗಿದ್ದರು. ಗುರುನಾಥಾರೂಢರ ಜೋಡಿ ಗೆಳೆಯ ಇದ್ದಂಗಿದ್ರು, ಬಹಳ ಪ್ರೀತಿ. ಅಕ್ಕಲಕೋಟೆ ಒಳಗೆ ಮೂರು ಗಂಟೆಕನ ಮಠದ ನಾಯಿ ಬಂದು ಎಬ್ಸಾಕತ್ತಂತಾರಲ್ಲ ನಾಗಲಿಂಗ ಸ್ವಾಮಿ ರಾಮಲಿಂಗ ಸ್ವಾಮಿಗಳನ್ನ ಎಬಿಸಿ ಜಕ್ಕೊಂಡು ಅವ್ರನ್ನ ಬಹಿರ್ದೇಶಿಗೆ ಕರ್ಕೊಂಡು ಹೋತಂತಾನ. ಅಲ್ಲಿಂದ ಮುಗಿಸಿ ಸ್ನಾನದಕ್ಕೆ ಖೋಲಿಕ್ಕೆ ಕರ್ಕೊಂಡು ಹೋತಂತ. ಅವ್ರು ಸ್ನಾನ ಮಾಡಿ ಬರಗುಡ್ದ ಅವ್ರ ಅರ್ವಿ ತಂದು ಇಟ್ಟಿತ್ತಂತ ನಾಯಿ. ಯಾಕೆ ಹಿಂಗೆ ಮಾಡಾಕತ್ತೈತಪ್ಪ ಇದು ಅಂಥೇಳಿ ಲಘು ಲಘು ಸ್ನಾನ ಮಾಡಿ ಬಟ್ಟೆ ಧರಿಸ್ಕೊಂಡ್ರಂತ. ಸೀದಾ ಕರ್ಕೊಂಡು ಬಂದು ಎಲ್ಲಿ ನಿಂದ್ರಿಸ್ತಪ್ಪ ಅಂದ್ರೆ ಹುಬ್ಬಳ್ಳಿ ಬಸ್ಸಿನ ಹಂತಕ್ಕೆ ನಿಂದ್ರಿಸ್ತಂತ ನೋಡ್ರಿ, ಹುಬ್ಬಳ್ಳಿಗೆ ಹೋಗನ್ನವ್ರಂಗೆ. ಯಾಕೆ ಹಿಂಗೆ ಹೇಳಾಕತ್ತೈತಿ ಅಂತ ಹೇಳಿಕಾರ ಅಕ್ಕಲಕೋಟೆಯಿಂದ ರಾಮಲಿಂಗ ಸ್ವಾಮಿಗಳು ಬಸ್ ಹತ್ತಿ ಹುಬ್ಬಳ್ಳಿಗೆ ಬರಗುಡ್ದ ಗುರುನಾಥಾರೂಢ ಮಹಾಸ್ವಾಮಿಗಳಿಗೆ ಅಂತ್ಯಕಾಲ ಬಂದೈತಿ, ಅಪ್ಪವರು ದೇಹ ಬಿಡಾಕತ್ತಾರಂತ ಗೊತ್ತಾಗಿ ಅವರು ದೇಹ ಬಿಟ್ಟಿದ್ದನ್ನು ನೋಡಿದಂತಹ ರಾಮಲಿಂಗ ಸ್ವಾಮಿಗಳು ಜ್ಯೋತಿ ಮುಳುಗಿತೋ ರತ್ನ ಅಡಗಿತೋ ಹುಬ್ಬಳ್ಳಿ ಪಟ್ಟಣವೆಲ್ಲ ಕತ್ತಲಾಯಿತೋ ಅಂತ ಹೇಳ್ಕಾರ ಅಲ್ಲೇ ಪದ್ಯವನ್ನು ಹಾಡಿದ್ರಂತ ಹೇಳ್ತಾರೆ. ಗುರುನಾಥಾರೂಢ ಮಹಾಸ್ವಾಮಿಗಳ ಇವತ್ತಿನ ಮಠನೂ ಸಹಿತ ನಂಬಿದಂತಹ ಭಕ್ತರನ್ನು ಉದ್ಧರಿಸುವಂತಹ ದಯಾಮೂರ್ತಿಗಳು.
ಕೇವಲ ಅವರ ಸಮಾಧಿ ದರ್ಶನ ಮಾತ್ರದಿಂದ ಜನ್ಮ ಜನ್ಮಾಂತರದ ಪಾಪಗಳು ದೂರವಾಗತ್ತವ. ಅಂತಹ ಸದ್ಗುರು ಗುರುನಾಥಾರೂಢರ ಕೃಪಾದೃಷ್ಟಿ ನಮಗ ನಿಮಗ ಸದಾಕಾಲ ಇರಲಿ. ಮಂಗಲಂ ಗುರುನಾಥರೂಢಗೆ, ಮಂಗಲಂ ಗುರುನಾಥ ಯೋಗಿಗೆ, ಮಂಗಲಂ ಗುರುನಾಥ ತ್ಯಾಗಿಗೆ ಮಂಗಳಾರತಿಯ. ಮಂಗಲಂ ಗುರುಲಿಂಗಭೋಗಿಗೆ, ಮಂಗಲಂ ಗುರು ಸಾರ್ವಭೌಮಗೆ, ಮಂಗಲಾತ್ಮ ಜ್ಞಾನ ಸೂರ್ಯಗೆ ಮಂಗಳಾರತಿಯ. ಮಂಗಲಂ ಶ್ರೀ ಬ್ರಹ್ಮನಿಷ್ಠಗೆ, ಮಂಗಲಂ ಗುರು ಮೌನಿ ಮುನಿಪಗೆ, ಮಂಗಲಂ ಗುರು ಶಂಭುರೂಪಗೆ ಸಂಗಮೇಶ್ವರಗೆ. ಸಂಗಮಾಯೋಪಾಧಿಭಂಗಗೆ ಲಿಂಗ ಸುಖ ಸವಿ ಉಂಡ ಸುಖಿಪಗೆ, ನಿಸ್ಸಂಗ ನಿರ್ಮಲ ತತ್ವಗೂಡಿದ ಲಿಂಗ ಭಾರತಿಗೆ. ಸತ್ತು ಚಿತ್ತಾನಂದ ರೂಪಗೆ ನಿತ್ಯ ಪರಿಪೂರ್ಣಾತ್ಮಜ್ಯೋತಿಗೆ, ತತ್ವದರ್ಥಗೆ ಸತ್ಯ ಸಂವಿಧಾನಾತ್ಮ ಚಿನ್ಮಯಗೆ. ಅತ್ಯಧಿಕ ಪ್ರಖ್ಯಾತ ಪರತರಗೆತ್ತಿ ಜ್ಞಾನದ ಜ್ಯೋತಿ ಬೆಳಗುವೆ, ನಿತ್ಯ ತೃಪ್ತಿಯ ನೀಡಿ ಕರುಣಿಸು ಭರದಿ ಗುರುನಾಥ. ತಂದೆ ತಾಯಿಯು ನೀನೆ ಎಂದು, ಬಂಧು ಬಳಗವು ನೀನೆ ಎಂದು, ಕಂದನಾನೆರೆ ನಂಬಿ ನಿನ್ನನೆ ಬಿಡದೆ ಹೊಂದಿಹೆನು. ಇಂದು ಈ ಭವಬಂಧದಿಂದಲಿ ನೊಂದು ತವೆ ತಾಪದಲ್ಲಿ ಬೆಂದೆ, ತಂದೆ ನೀ ಕೃಪೆ ಮಾಡುವಂದದಿ ವಂದಿಸುವೆ ಭರದಿ. ನೀನು ನಿಂತೋಲಗವೆ ಕಾಶಿಯು, ನಿನ್ನ ವಾಸವು ಬ್ರಹ್ಮಲೋಕವು, ನಿನ್ನ ವಾಕ್ಯವು ತತ್ವಮಸಿಪದ ನೀನೆ ಪರಮಾತ್ಮ. ನಿನ್ನ ನುಡಿ ನಿಜ ಶಿವನ ಮಂತ್ರವು, ನಿನ್ನಡಿಯ ದರ್ಶನ ಪವಿತ್ರ, ನಿನ್ನ ಕರುಣವೇ ಸರ್ವತೀರ್ಥ ನೀನೆ ಪರಮಾತ್ಮ. ಜ್ಞಾನದೊಳು ನೀ ಚನ್ನ ಬಸವನು, ಮೌನದೊಳು ನೀ ಸಿದ್ಧರಾಮನು, ನೀನೆ ಜಂಗಮರೊಳಗೆ ಅಲ್ಲಮ ಪ್ರಭುವೆ ಗುರುನಾಥ. ಯೋಗಿಯೊಳು ನೀ ರಾಜಯೋಗಿಯು, ತ್ಯಾಗದೊಳು ಸುಖಮುನಿಯು ನೀನು, ಭೋಗ ಸುಖ ವಿಷಯವನು ಮೀಗಿದ ಪರಮ ವೈರಾಗಿ. ನಿನ್ನ ಶಾಂತಿಗೆ ಚಂದ್ರ ನಾಚಿದ, ನಿನ್ನ ಶಾಂತಿಗೆ ಸೂರ್ಯ ನಾಚಿದ, ನಿನ್ನ ಶಾಂತಿಗೆ ತನ್ನಗಾಯಿತೋಡಿವ ಒಡಲಾಗ್ನಿ. ನಿನ್ನ ಶಾಂತಿಯು ಜ್ಞಾನವೆನಿಸಿತು, ನಿನ್ನ ಶಾಂತಿಯು ಮೌನವೆನಿಸಿತು, ನಿನ್ನ ಶಾಂತಿಯು ಜೀವ ಪರಮಾತ್ಮೈಕ್ಯ ಸುಖದಲ್ಲಿ. ಆವ ಸುಖ ಪರಿಭಾವಿಸಿದೊಡೆ ಜೀವ ಪರಮಾತ್ಮೈಕ್ಯ ಸುಖಕ್ಕೆ, ಓಹುದೇ ಸರಿ ಶಾಂತಿಯಿಲ್ಲದೆ ಮೌನವೇ ತರದು. ಜಗಕ್ಕೆ ಶಾಂತಿಯ ಬೀರಲು ಸುಗ ಆಗಮಿಸಿ ಗುರುನಾಥನೆನಿಸಿ, ನೀಗಿ ಸಂಸ್ಕೃತಿ ಯೋಗಿ ಎನಿಸಿದಿ ಭ್ರೂಲತಾಪುರದಿ. ದೇಹವಿದ್ದಿಲ್ಲದ ವಿದೇಹದ ಸಹಜ ಸ್ಥಿತಿಯಲ್ಲಿರ್ದು ಭಕ್ತರ ನೇಹದಿಂದಲಿ ದೇಹಮತಿಯನ್ನು ಕೆಡಿಸಿ ಎಚ್ಚರಿಸಿ ಬಾಹ್ಯ ದೃಷ್ಟಿಲಿ ಹೇಳ ಕೇಳದೆ ಊಹಿಸುತ್ತ ಕುರು ಹಿಂದಿ ಲಕ್ಷವ ಸೋಹಮಸ್ಮಿ ನೀನೆ ನೀನಾಗಿದ್ದೆ ಗುರುನಾಥ. ಕಾದರೊಳ್ಳಿಯ ಬಸನಗೌಡನು ಅದೃಶಾರ್ಯರ ಕರುಣೆಯಿಂದಲೇ ಮುದ್ರೆಗೈದೆ ಕವನ ಪುಷ್ಪವ ಸಿದ್ಧಗರ್ಪಿಸುತ್ತಾ ಪಾಡಿ ಮಂಗಲ ಬೇಡಿಕೊಂಬೆ ನೀಡು ಎನ್ನಯ ಮತಿಗೆ ಮಂಗಲ ರೂಢಿಗೀಶಾರೂಢ ಸಿದ್ಧನ ಪುತ್ರ ಗುರುನಾಥ, ಪುತ್ರ ಗುರುನಾಥ, ಪುತ್ರ ಗುರುನಾಥ.